ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭೀಮಾರೆಡ್ಡಿ ಅಂತ.
ಹೇಳಿ, ಎಷ್ಟು ದಿವಸದಿಂದ ಬೈಕ್ ಟ್ಯಾಕ್ಸಿ ಮಾಡ್ತೀರಾ?
ನಾನು ನಾನು ಸುಮಾರು 2 ವರ್ಷದಿಂದ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀನಿ. ಇವಾಗ ನನಗೆ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆದಾಗಲಿಂದ ನನಗೆ ತುಂಬ ತೊಂದರೆ ಆಗಿದೆ. ನಾನು ಒಂದು ಹಳ್ಳಿಯಿಂದ ಬಂದವನು. ನಾನು ಇಲ್ಲಿ ನನಗೆ ಇದು ಮೊದಲಿಂದ ಬೇರೆ ಕೆಲಸ ಮಾಡ್ತಾಯಿದ್ದೆ, ಮೊದಲು ಕೂಲಿ ಕೆಲಸ ಮಾಡ್ತಾಯಿದ್ದೆ. ಈಗ ನಮ್ಮ ನಡೆಯೋಕ್ಕೆ ನನ್ನ ಮನೆ ನಾವು ನಡ್ಸೋಕ್ಕೆ ಆಗ್ತಾ ಇಲ್ಲ ಕೂಲಿ ಕೆಲಸ ಮಾಡೋದ್ರಿಂದ. ಅದರಿಂದಾಗಿ ಬೈಕ್ ಟ್ಯಾಕ್ಸಿನ ಸುಮಾರು ಜನಕ್ಕೆ ಕೇಳಿದೆ, ಬೈಕ್ ಟ್ಯಾಕ್ಸಿ ಚೆನ್ನಾಗಿದೆ ಮಾಡಪ್ಪ ಅಂತ ಹೇಳಿದ್ರು. ಅದರಿಂದ ನಮಗೆ ಚೆನ್ನಾಗಿ ಅರ್ನಿಂಗ್ಸ್ ಆಗ್ತಾಯಿತ್ತು, ನನ್ನ ಕುಟುಂಬನ ನಡ್ಸೋಕಾಯ್ತು. ಈ ಸದ್ಯದಲ್ಲೇ ಒಂದು 3 ತಿಂಗಳ 4 ತಿಂಗಳ ಹಿಂದೆ ನಮ್ಮ ತಂದೆಯವ್ರು ತೀರ್ಕೊಂಡ್ರು. ಈಗ ನಾನು ಒಬ್ಬನೇ ಇರೋದು, ನಮ್ಮ ತಾಯಿ ಮತ್ತು ನಾನು ಇಬ್ಬರೇ ಇರೋದು. ಅದಕ್ಕಾಗಿ ನಾನು ಬೈಕ್ ಟ್ಯಾಕ್ಸಿಗೆ ಸ್ಟಾಪ್ ಆಗಿದೆ. ನನಗೆ ತುಂಬ ತೊಂದರೆ ಆಗ್ತಾ ಇದೆ. ನನಗೆ ಮನೆ ನಡ್ಸೋಕ್ಕೂ ಆಗ್ತಾ ಇಲ್ಲ, ಇಲ್ಲಿ ಇರೋದಕ್ಕೆ ರೂಮ್ ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ. ಅದರಿಂದಾಗಿ ನಾವು ಓದಿರೋದು 10ನೇ ಕ್ಲಾಸ್. 10ನೇ ಕ್ಲಾಸ್ ಓದಿರೋದಕ್ಕೆ ಯಾರು ನೌಕರಿ ಕೊಡ್ತಾ ಇಲ್ಲ, ಯಾರು ಕೆಲಸನೇ ಕೊಡ್ತಾ ಇಲ್ಲ. ಬಟ್ ಉದ್ಯೋಗ ಇಲ್ದವ್ರಿಗೆ ಇದೊಂದು ಕೆಲಸ ಆಗಿದೆ. ಅದರಿಂದಾಗಿ ನಾವು ಈ ಕೆಲಸನ ಆಯ್ಕೆ ಮಾಡ್ಕೊಂಡಿದ್ವಿ. ಬಟ್ ಅದರಿಂದ ಉದ್ಯೋಗ ಇಲ್ದವ್ರಿಗೆ ಏನಾಗಿದೆ ಅಂತಂದ್ರೆ ಇದೊಂದು ನೌಕರಿ ಒಂದು ಕೆಲಸ, ಇದೊಂದು ಏನೋ ಹೊಟ್ಟೆ ಜೀವನಕ್ಕೋಸ್ಕರ, ಮೂರೊತ್ತು ಊಟಕ್ಕಾಗಿ ಅವ್ರವ್ರದ್ದು ಜೀವನ ನಡ್ಸೋಕ್ಕೋಸ್ಕರ ಇದೊಂದು ಕೆಲಸ ಆಗಿತ್ತು. ಈಗ ಅಂಥವ್ರಿಗೆ ಈಗ ಕೆಲಸ ನಿಂತೋಗಿದೆ. ಅಂಥವ್ರಿಗೆ ಈಗ ದುಡಿಯೋರಿಗೆ ಎಲ್ಲಿ ಹೋದ್ರೂ ಕೆಲಸ ಕೊಡ್ತಾ ಇಲ್ಲ, ಯಾರು ಕೆಲಸಕ್ಕೆ ಕರಿಕಂತಾನೆ ಇಲ್ಲ. ಎಲ್ಲಿ ಹೋದ್ರು ಬಿ 10,000 12,000 ಕೊಡ್ತಾರೆ, ಅದು ಊಟ ಕೊಡಲ್ಲ, ರೂಮ್ ಬಿ ಕೊಡಲ್ಲ. ಅಂಥದ್ರಲ್ಲಿ ಎಲ್ಲಿಂದ ಅಂತ ಇರೋದು, ಎಲ್ಲಿ ಇರೋದು, ಎಲ್ಲಿ ಇರೋಕ್ಕಾಗುತ್ತೆ? ಅಷ್ಟು ಬಾಡಿಗೆನೂ ಕಟ್ಟಕ್ಕಾಗಲ್ಲ. ಅದರಲ್ಲಿ PG ಅಲ್ಲಿದ್ರೆ 5,000ರಿಂದ 6,000 PG. ಅಷ್ಟರಲ್ಲಿ ಮೂರೊತ್ತು ಊಟ ಮಧ್ಯಾಹ್ನ ಸಿಗುತ್ತೆ, ಬೆಳಗ್ಗೆ ಸಿಗುತ್ತೆ, ರಾತ್ರಿ ಸಿಗುತ್ತೆ. ಮಧ್ಯಾಹ್ನ ಕಟ್ಕೊಂಡು ಹೋಗೋಕ್ಕೂ ಕೊಡಲ್ಲ. ಒಂದೊಂದು ಟೈಮ್ ಒಂದೊಂದು PGಯಲ್ಲಿ ಕೊಡ್ತಾರೆ, ಒಂದೊಂದು PGಯಲ್ಲಿ ಕೊಡಲ್ಲ, ಹಂಗಿದೆ. ಅಂಥದ್ರಲ್ಲಿ ಈಗ 10,000 ಕೊಡೋದ್ರಲ್ಲಿ 4,000 6,000 ರೂಪಾಯಿ PGಗೆ ಹೋದ್ರೆ ಒಂದು ಮನೆ ಸಂಸಾರ ಹೆಂಗೆ ನಡಬೇಕು? 4,000 ರೂಪಾಯಲ್ಲಿ ಏನು ನಮ್ಮ ಸಂಸಾರ ನಡೆಸ್ಬೇಕು? ಅದರಿಂದಾಗಿ ತುಂಬ ಕಷ್ಟ ಆಗ್ತಾ ಇದೆ. ಬೈಕ್ ಟ್ಯಾಕ್ಸಿ ನಮಗೆ ಬೇಕೇ ಬೇಕು. ಬೈಕ್ ಟ್ಯಾಕ್ಸಿ
ಸರ್ಕಾರಕ್ಕೆ ಏನು ಮನವಿ ಮಾಡ್ತಾರೆ?
ನಾವು ಮನವಿ ಮಾಡ್ಕೊಂತಿರೋದು ಏನಪ್ಪ ಅಂತಂದ್ರೆ, ಸರ್ಕಾರದಲ್ಲಿ ರಾಮಲಿಂಗಾರೆಡ್ಡಿ ಅವ್ರಿಗೆ ಕೇಳ್ತಿರೋದು ಏನಪ್ಪ ಅಂತಂದ್ರೆ, ಬೈಕ್ ಟ್ಯಾಕ್ಸಿನ ಉಳಿಸ್ಕೊಡಿ. ಅದರಿಂದಾಗಿ ಎಲ್ಲ ಬಡ ಜನರು ಹಾಗೂ ಉದ್ಯೋಗ ಇಲ್ದವರು ಇದೊಂದು ಕೆಲಸ ಆಗಿದೆ ಅವ್ರಿಗೆ.
ಬೈಕ್ ಟ್ಯಾಕ್ಸಿ ಚಾಲಕರನ್ನ ಸಾಯಿಸಕ್ ಬಿಡಬೇಡಿ ಪೊಲೀಸ್ ಅದು
ಬೈಕ್ ಟ್ಯಾಕ್ಸಿಯವರು ಇದು ಉಳಿದಿರೋದಕ್ಕೆ ಇದಕ್ಕೆ ಒಂದೇ, ಈಗ ಬೈಕ್ ಟ್ಯಾಕ್ಸಿಯವರು ಸತ್ತೋಗ್ಬೇಕು ಒಂದೇ, ಅದು ಬಿಟ್ಟರೆ ಬೇರೆ ಏನು ದಾರಿನೇ ಇಲ್ದಂಗಾಗಿದೆ.
ಅಂದ್ರೆ ಅನ್ನೋದು ನೀವು ಸಾಯೋ ತನಕ ಹೋಗ್ಬೇಡಿ, ಅಲ್ಲಿ ಅಷ್ಟ್ರೊಳಗಡೆ ನಮ್ಮನ್ನ ಮೇಲೆ ಎತ್ತಿ ಅಂತಿದ್ದೀರಾ, ಸರ್ಕಾರಕ್ಕೆ ಮನವಿ ಮಾಡ್ಕೊಂತ ಇದ್ದೀರಾ.
ಆ ಮನವಿ ಮಾಡ್ಕೊತಾ ಇದೀವಿ. ನಮ್ಮ ನೋವನ್ನ ನೀವಾದ್ರೂ ನೋಡಿ. ಆದರೆ ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಆದರೆ ನಾವು ನ್ಯಾಯವಾಗಿ ದುಡಿತಾ ಇದ್ದೀವಿ.
ಈಗ 15 ದಿವಸದಿಂದ ಬೈಕ್ ಟ್ಯಾಕ್ಸಿ ಇಲ್ಲ, ಏನ್ ಮಾಡ್ತಿದ್ದೀರಿ?
ಈಗ ಏನೂ ಇಲ್ಲ, ಅದು ಇದು ಫುಡ್ ಡೆಲಿವರಿ ಮಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಊಟಕ್ಕೆ ಆಗ್ತಾ ಇದೆ, ಊಟಕ್ಕೆ ಗಾಡಿ ಪೆಟ್ರೋಲ್ಗೆ ಆಗ್ತಾ ಇದೆ.
ಮನೆಗೆ?
ಮನೆಗಂತೂ ಏನು ಕಳಿಸ್ತಾ ಇಲ್ಲ. ಈಗ ಇಲ್ಲಿರೋದ ಇನ್ನು ಊರ್ ಕಡೆ ಹೋಗೋದ ಏನ್ ಮಾಡೋದು ಅಂತ ಆಲೋಚನೆ ಮಾಡಂಗ್ ಆಗ್ತಾ ಇದೆ. ಈ ಬೈಕ್ ಟ್ಯಾಕ್ಸಿ ಬರುತ್ತಂತ ತುಂಬಾ ನಂಬ್ಕೊಂಡಿದೀವಿ. ಆ ನಂಬಿಕೆನ ಉಳಿಸ್ಕೊಡಿ ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಈಗ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಟ್ಟರು, ಎಲ್ಲ ವೈಟ್ ಬೋರ್ಡ್ಗೆ ಕೊಟ್ಟಿದ್ದಾರೆ. ಈಗ ಇನ್ನು ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ ಯಾವುದೇ ರೀತಿ ಅನುಮತಿ ಕೊಟ್ಟಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಬರ್ಬೋದು, ಬರ್ದೇನೆ ಇರ್ಬೋದು. ಸೊ ಏನ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ ಬಂದಿಲ್ಲ ಅಂದ್ರೆ?
ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ನಾವು ನೇಣು ಹಾಕೊಳ್ಳೋದು ಒಂದೇ ದಾರಿ ಇದೆ, ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ ನಮಗೆ. ದಯವಿಟ್ಟು ನೀವು ಬ್ಯಾನ್ ಮಾಡಬೇಡಿ ಅಂತಾನೆ ಮನವಿ ಮಾಡ್ಕೊಂತೀವಿ. ಯಾಕಪ್ಪ ಅಂತಂದ್ರೆ ಇದರಿಂದ ತುಂಬಾ ಜನ, ನಾನು ಒಬ್ಬನೇ ಅಲ್ಲ, ನನ್ನಂಥವ್ರು ತುಂಬಾ ಜನ ಓದಿದವರು ಇದ್ದಾರೆ, ಓದ್ಲಾರ್ದವ್ರು ಇದ್ದಾರೆ. ನಾನು 10ನೇ ಕ್ಲಾಸ್ ಓದಿದ್ದೀನಿ, ಯಾರು ಕೆಲಸ ಕೊಡ್ತಾರೆ? ನಾನು ಇನ್ನು ನನಗಿಂತ ಕಡಿಮೆ ಓದಿರೋರು ಇದ್ದಾರೆ, ಅಂಥವ್ರಿಗೆ ಯಾರು ಕೆಲಸ ಕೊಡ್ತಾರೆ? ಅವ್ರೆಲ್ಲರಿಗೆ ಇದೊಂದು ಬೈಕ್ ಟ್ಯಾಕ್ಸಿ ಮಾಡಿ ಅವ್ರ ಜೀವನ ನಡೀತಾ ಇದೆ. ಅಂಥದ್ರಲ್ಲಿ ಈ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಿ ಗೇಸಿಂದ ತುಂಬ ತೊಂದರೆ ಒಳಗಾಗಿದ್ದಾರೆ. ಅಂಥವ್ರು ನಾವು ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಬೈಕ್ ಟ್ಯಾಕ್ಸಿನ ದಯವಿಟ್ಟು ಉಳಿಸ್ಕೊಡಿ, ಅದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ ನಮ್ಮ ಹತ್ರ ಕೇಳ್ಕೊಳ್ಳೋಕೆ.
Thanks.
ನನ್ನ ಹೆಸರು ಮಾತೇಶ್ ಅಂತ ಬ್ರೋ.
ಎಷ್ಟು ದಿವಸದಿಂದ ಬೈಕ್ ಟ್ಯಾಕ್ಸಿ ಮಾಡ್ತೀವಿ?
2 ವರ್ಷದಿಂದ ಮಾಡ್ತಾ ಇದ್ದೀನಿ.
2 ವರ್ಷದಿಂದ. ಸೊ ಈಗ 15 ದಿವಸದಿಂದ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿದೆ. ಸೊ ಹೆಂಗಿದೆ ಪರಿಸ್ಥಿತಿ?
15 ದಿವಸ ತುಂಬ ಕಷ್ಟ ಆಗ್ಬಿಟ್ಟಿದೆ ಬ್ರೋ. ಒಂದೊಂದು ರೂಪಾಯಿ ಗಲಿಬೇಕು. ಬೈಕ್ ಟ್ಯಾಕ್ಸಿಂದ ಮನೆ ನಡೀತಾ ಇತ್ತು. ಈಗ ಒಂದೊಂದು ರೂಪಾಯಿಗೆ 15 ದಿವಸದಿಂದ ಬಸ್ ಅವ್ರ ಬಸ್ಸಲ್ಲಿ ಹೋಗಬೇಕಾಗಿದೆ. ಯಾವ ಕೆಲಸ ನಮ್ಗೆ ಆಟೋ ಆಗ್ತಿಲ್ಲ. ಬೈಕ್ ಟ್ಯಾಕ್ಸಿ ತುಂಬ ಅನುಕೂಲ ಇತ್ತು ನಮಗೂ ಮನೆಗೂ ಎಲ್ಲದಕ್ಕೂ. ಈಗ ಒಂದೊಂದು ರೂಪಾಯಿ ತುಂಬ ಕಷ್ಟ ಇದೆ, ಒಂದೊಂದು ರೂಪಾಯಿ ಗಲಿಬೇಕಾಗಿದೆ. ಅದರಿಂದ ರ್ಯಾಪಿಡೋ ಬೈಕ್ ಆಯ್ತು ಅಂದರೆ ತುಂಬ ಅನುಕೂಲ ಆಗುತ್ತೆ ಬ್ರೋ.
ಈಗ ಸರ್ಕಾರದಿಂದ ಏನ್ ಮನವಿ ಮಾಡ್ಕೊಂತೀರಾ?
ಸರ್ಕಾರದ ಏನು ಮನವಿ ಮಾಡ್ತಂದ್ರೆ, ಅವ್ರು ಏನು ಗೈಡೆನ್ಸ್ ಕೊಡ್ತಾರೆ ಫಾಲೋ ಮಾಡ್ತೀರಿ ಬ್ರೋ. ನಾವು ಇಲ್ಲಿಗಲಾಗಿ ಏನು ಮಾಡ್ತಾ ಇಲ್ಲ. ಅವ್ರು ಬುಕ್ ಮಾಡ್ತಾರೆ, ನಾವು ಹೋಗ್ತೀವಿ. ಹಾಗೆ ತೊಂದರೆ ಕೊಡ್ತಾ ಇಲ್ಲ. ಸರ್ಕಾರದ ಅಬ್ಜೆಕ್ಷನ್ ಬರುತ್ತೋ ಅದು ಮಾಡ್ಕೊಂಡು ಹೋಗ್ತೀವಿ ನಾವು. ಕಾನೂನು ನಿಯಂತ್ರಣ ಮಾಡ್ತಾರೆ ಅವರು, ಆ ಥರ ಮಾಡ್ಕೊಂಡು ಹೋಗ್ತೀವಿ ನಾವು.
ನೀವೇ ನಿಮ್ಗೆ ಏನಾದ್ರು ಲೈಕ್ ಹೇಳ್ಬೇಕಾದ್ರೆ ನಿಮ್ಮ ಕಷ್ಟ ಏನಾದ್ರು?
ಕಷ್ಟ ನಮಗೆ ಎಲ್ಲ ಗೊತ್ತಿದೆ ಬ್ರೋ. ಇವಾಗ ಬ್ಯಾನ್ ಆದಾಗಿಂದ ಏನೇನು ಆಗಿದೆ, ಎತ್ತಾಗಿದೆ, ಎಷ್ಟು ಅಲಿತಾ ಇದೀರಿ, ಫ್ರೀಡಮ್ ಪಾರ್ಕ್ ಹೋದ್ರಿ, ಎಲ್ಲ ಮಾಡಿದ್ರಿ, ಯಾವುದೂ ಮನವಿ ಬಂದಿಲ್ಲ ನಮಗೆ. ನಾವು ನ್ಯೂಸ್ ನೋಡೋದು ಇದೇ ಆಗೋಗ್ಬಿಟ್ಟಿದೆ, ಏನಾಗುತ್ತೆ ಏನಾಗುತ್ತೆ ಅಂತ.
ಇಲ್ಲ ಬ್ರೋ, ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಬರ್ಬೋದು, ಬರ್ದೇನೋ ಇರ್ಬೋದು. ಸೊ ಅವಾಗ ಏನು ಮಾಡಬೇಕು?
ಬ್ರೋ, ಬರ್ದೇ ಬರಲೇಬೇಕು ಬ್ರೋ ನಮಗೆ.
ಬಂದಿಲ್ಲ ನನಗೆ ಬಂದ್ರೆ ಓಕೆ, ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಬಂದಿಲ್ಲ ಅಂದ್ರೆ ಅದು ಯಾವ ಥರ ಮಾಡಬೇಕು ಆ ಥರ ಮಾಡೋಣ ಬ್ರೋ. ಉಪವಾಸ ಸತ್ಯಾಗ್ರಹ ಆಗಲಿ, ಸ್ಟ್ರೈಕ್ ಆಗಲಿ, ಮತ್ತೊಂದಾಗಲಿ, ಯಾವ ಥರ ಬೇಕೋ ಹೋಗಿ ಮನವಿ ಮಾಡೋಕೆ ಟ್ರೈ ಮಾಡೋಣ. ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಬ್ರೋ ನಮಗೆ. ಅದು ಬಿಟ್ಟು ಬೇರೆ ಕಡೆ ನಮ್ಗೆ ಕೆಲಸ ಮಾಡೋಕ್ಕೂ ಆಗಲ್ಲ ಕಂಪ್ನಿ
ಏನ್ ಸಮಸ್ಯೆ ಆಗ್ತಿದೆ ಈಗ ಬೈಕ್ ಟ್ಯಾಕ್ಸಿ ಇಲ್ಲದೆ?
ಬ್ರೋ.
ಏನ್ ಸಮಸ್ಯೆ ಆಗ್ತಿದೆ ನಿಮ್ಗೆ ಬೈಕ್ ಟ್ಯಾಕ್ಸಿ ಇಲ್ಲದೆ?
ಬೈಕ್ ಟ್ಯಾಕ್ಸಿ ಇಲ್ಲದ್ರೆ ಅದೇ ಹೇಳ್ತಾ ಇದ್ನಲ್ಲ, ಸಂಸಾರದಿಂದ ತುಂಬ ಸಮಸ್ಯೆ, ಈಚೆ ಕಡೆಯಿಂದ ಗಾಡಿ EMI ಆಗಲಿ, ಪರ್ಸನಲ್ ಪ್ರಾಬ್ಲಮ್ ಆಗಲಿ, ಎಲ್ಲದೂ ತುಂಬ ಸಮಸ್ಯೆ ಆಗ್ತಿದೆ. ಒಂದೇ ಎರಡಲ್ಲ ನಮಗೆ.
ಬೇರೆ ಕೆಲಸ ಮಾಡಿ ಅಂತ ಬೇರೆ ಯಾವ್ದು ಬೇರೆ ಕೆಲಸ ಇದೆ?
ಬೇರೆ ಕೆಲಸ ನಮ್ಗೆ ಯಾವ್ದು ವರ್ಕೌಟ್ ಆಗ್ತಿಲ್ಲ ಬ್ರೋ. ನಮ್ಗೆ ಅದು ಯಾವ್ದು ವರ್ಕೌಟ್ ಆಗ್ತಿಲ್ಲ. ಇದಾದ್ರೆ ನಮಗೆ ದಿನ ಇಷ್ಟು ಅಂತ ಮಾಡ್ಬೋದಾಗಿತ್ತು, ವರ್ಕೌಟ್ ಮಾಡ್ಬೋದಾಗಿತ್ತು. ಅದರಿಂದ ಬೇರೆ ಕೆಲಸ ವರ್ಕೌಟ್ ಆಗಲ್ಲ ಬ್ರೋ.
ಈಗ ಡೆಲಿವರಿ ಫೀಲ್ಡ್ ಇದೆ, ಇನ್ನೊಂದು ಮತ್ತೊಂದು ಇದೆ. ಸೊ ಅದನ್ನೆಲ್ಲ ಟ್ರೈ ಮಾಡ್ಬೋದು.
ಅದರೆಲ್ಲ ಆಗಲ್ಲ ಬ್ರೋ ನಮಗೆ, ಡೆಲಿವರಿ ಫೀಲ್ಡಲ್ಲೆಲ್ಲ ಆಗಲ್ಲ.
ಎಷ್ಟು ವರ್ಷದಿಂದ ನೀವು ಮಾಡ್ತೀವಿ ಬೈಕ್ ಟ್ಯಾಕ್ಸಿ?
2 ವರ್ಷದಿಂದ ಮಾಡ್ತಾಯಿದ್ದೀನಿ ಬ್ರೋ.
ಬೈಕ್ ಟ್ಯಾಕ್ಸಿಯಲ್ಲಿ ಸುಮಾರು ಹೇಳೋದೇನಂದ್ರೆ ಸೇಫ್ಟಿ ಇಲ್ಲ ಅಂತ.
ಬ್ರೋ, ಸೇಫ್ಟಿ ಇದೆ ಬ್ರೋ, ಸೇಫ್ಟಿ ಇಲ್ಲ ಅಂತ ಯಾರು ಹೇಳಿದ್ರು ಬ್ರೋ? ನಮಗೂ ಜವಾಬ್ದಾರಿ ಅನ್ನೋದು ಇದೆಯಲ್ವಾ? ಒಂದು ಕಸ್ಟಮರ್ ಬರ್ತಾನೆ, ಕರೆಕ್ಟ್ ಸೇಫಾಗಿ ಕರ್ಕೊಂಡು ನಮ್ಮದು ಜವಾಬ್ದಾರಿ ಇದೆ. ನೀವು ಹೇಳ್ತಾರೆ ನಾವು ಕೇಳೋಕ್ಕಾಗಲ್ಲ ಅದನ್ನು. ನಮಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇದೆಯಲ್ಲ. ಇವಾಗ ಆಟೋದ ಮತ್ತೆ ಅಲ್ಲೇನು ಸೇಫ್ಟಿ ಇದೆ ಬ್ರೋ? ಅವ್ರ ಜವಾಬ್ದಾರಿ ಇರುತ್ತಲ್ವ ಅವ್ರಿಗೆ. ನಮ್ಮ ಜವಾಬ್ದಾರಿ ನಮಗಿದೆ, ಪ್ಯಾಸೆಂಜರ್ ಕರೆಕ್ಟ್ ಬಿಡ್ಬೇಕು, ನಮ್ಮ ಜವಾಬ್ದಾರಿ ನಮಗೂ ಇದೆ. ಹೇಳ್ತಾರೆ ನಾವು ಕೇಳೋಕ್ಕಾಗಲ್ಲ ಅದನ್ನು.
ಸೊ ಒಂದಷ್ಟು ಜನ ಹೇಳೋದೇನಪ್ಪ ಅಂದ್ರೆ ಹೆಣ್ಮಕ್ಳು
ಸೇಫ್ಟಿ ಇಲ್ಲ ಅಂತ ಹೇಳ್ತಾರೆ, ಮತ್ತೆ ಹೆಲ್ಮೆಟ್ ಹಾಕಲ್ಲ, ಹೆಲ್ಮೆಟ್ ಹಾಕಲ್ಲ ಅಂತ.
ಬ್ರೋ, ಏನಾಗಿದೆ ಬ್ರೋ ಹೆಣ್ಮಕ್ಳು ಸೇಫ್ಟಿ ಅಂತ ಏನಾಗಿದೆ ಹೇಳಿ? ಹೆಲ್ಮೆಟ್ ಕೊಡ್ತಿರಲ್ಲ ನಾವು, ನಾವೇ ಕೊಡ್ತೀರಿ. ಕಾನೂನು ಪ್ರಕಾರ ಫಾಲೋ ಮಾಡ್ತಾ ಇದ್ರಲ್ಲ ನಾವು.
ಈಗ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಗೌರ್ಮೆಂಟ್ ಅವರು ಬೈಕ್ ಟ್ಯಾಕ್ಸಿ ಮಾಡೋಕೆ ಪರ್ಮಿಷನ್ ಕೊಟ್ಟು ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ತರಬೇಕಂದ್ರೆ ನಿಮ್ಮ ಪ್ರಕಾರ ತರಬೇಕು.
ಏನು ತರ್ಬೇಕು ಅದನ್ನೇ ಹೇಳ್ತಿದ್ದಾರೆ, ಎಲ್ಲ ಗೋಲ್ಡ್ ಮಾಡಬೇಕು ಅಂತ ಏನೋ ಹೇಳ್ತಿದ್ದಾರೆ. ಅದೇನು ಗೈಡ್ಲೈನ್ಸ್ ಕೊಡ್ತಾರೋ ಫಾಲೋ ಮಾಡೋಣ ಬ್ರೋ. ನಾವು ಕಾನೂನು ಪ್ರಕಾರ ಓಡಾಡೋಕ್ಕೆ ನಾವು ಇದು ಮಾಡ್ತೀರಾ, ಅವ್ರೇನು ಗೈಡ್ಲೈನ್ಸ್ ಕೊಡ್ತಾರೋ ಫಾಲೋ ಮಾಡ್ತೀವಿ ನಾವು ಅದನ್ನು.
ಅವ್ರದ್ದು ಜೀವನ ನಡ್ಸೋಕ್ಕೋಸ್ಕರ ಇದೊಂದು ಕೆಲಸ ಆಗಿತ್ತು. ಈಗ ಅಂಥವ್ರಿಗೆ ಈಗ ಕೆಲಸ ನಿಂತೋಗಿದೆ. ಅಂಥವ್ರಿಗೆ ಈಗ ದುಡಿಯೋರಿಗೆ ಎಲ್ಲಿ ಹೋದ್ರೂ ಕೆಲಸ ಕೊಡ್ತಾ ಇಲ್ಲ, ಯಾರು ಕೆಲಸಕ್ಕೆ ಕರಿಕಂತಾನೆ ಇಲ್ಲ. ಎಲ್ಲಿ ಹೋದ್ರು ಬಿ 10,000 12,000 ಕೊಡ್ತಾರೆ, ಅದು ಊಟ ಕೊಡಲ್ಲ, ರೂಮ್ ಬಿ ಕೊಡಲ್ಲ. ಅಂಥದ್ರಲ್ಲಿ ಎಲ್ಲಿಂದ ಅಂತ ಇರೋದು, ಎಲ್ಲಿ ಇರೋದು, ಎಲ್ಲಿ ಇರೋಕ್ಕಾಗುತ್ತೆ? ಅಷ್ಟು ಬಾಡಿಗೆನೂ ಕಟ್ಟೋಕ್ಕಾಗಲ್ಲ. ಅದರಲ್ಲಿ PG ಇದ್ರೆ 5,000ರಿಂದ 6,000 PG. ಅಷ್ಟರಲ್ಲಿ ಮೂರೊತ್ತು ಊಟ ಮಧ್ಯಾಹ್ನ ಸಿಗುತ್ತೆ, ಬೆಳಗ್ಗೆ ಸಿಗುತ್ತೆ, ರಾತ್ರಿ ಸಿಗುತ್ತೆ. ಮಧ್ಯಾಹ್ನ ಕಟ್ಕೊಂಡು ಹೋಗೋಕ್ಕೂ ಕೊಡಲ್ಲ. ಒಂದೊಂದು ಟೈಮ್ ಒಂದೊಂದು PGಯಲ್ಲಿ ಕೊಡ್ತಾರೆ, ಒಂದೊಂದು PGಯಲ್ಲಿ ಕೊಡಲ್ಲ, ಹಂಗಿದೆ. ಅಂಥದ್ರಲ್ಲಿ ಈಗ 10,000 ಕೊಡೋದ್ರಲ್ಲಿ 4,000 6,000 ರೂಪಾಯಿ PGಗೆ ಹೋದ್ರೆ ಒಂದು ಮನೆ ಸಂಸಾರ ಹೆಂಗೆ ನಡಬೇಕು? 4,000 ರೂಪಾಯಲ್ಲಿ ಏನು ನಮ್ಮ ಸಂಸಾರ ನಡೆಸ್ಬೇಕು? ಅದರಿಂದಾಗಿ ತುಂಬ ಕಷ್ಟ ಆಗ್ತಾಯಿದೆ. ಬೈಕ್ ಟ್ಯಾಕ್ಸಿ ನಮಗೆ ಬೇಕೇ ಬೇಕು. ಬೈಕ್ ಟ್ಯಾಕ್ಸಿ
ಸರ್ಕಾರಕ್ಕೆ ಏನು ಮನವಿ ಮಾಡ್ತಾರೆ?
ನಾವು ಮನವಿ ಮಾಡ್ಕೊತಿರೋದು ಏನಪ್ಪ ಅಂತಂದರೆ, ಸರ್ಕಾರದಲ್ಲಿ ರಾಮಲಿಂಗಾರೆಡ್ಡಿ ಅವ್ರಿಗೆ ಕೇಳ್ತಿರೋದು ಏನಪ್ಪ ಅಂತಂದರೆ, ಬೈಕ್ ಟ್ಯಾಕ್ಸಿನ ಉಳಿಸ್ಕೊಡಿ. ಅದರಿಂದಾಗಿ ಎಲ್ಲ ಬಡ ಜನರು ಹಾಗೂ ಉದ್ಯೋಗ ಇಲ್ದವರು ಇದೊಂದು ಕೆಲಸ ಆಗಿದೆ ಅವರಿಗೆ.
ಬೈಕ್ ಟ್ಯಾಕ್ಸಿ ಚಾಲಕರನ್ನ ಸಾಯಿಸಕ್ ಬಿಡಬೇಡಿ ಪೊಲೀಸ್.
ಬೈಕ್ ಟ್ಯಾಕ್ಸಿಯವರು ಇದು ಉಳಿದಿರೋದಕ್ಕೆ ಇದಕ್ಕೆ ಒಂದೇ, ಈಗ ಬೈಕ್ ಟ್ಯಾಕ್ಸಿಯವರು ಸತ್ತೋಗ್ಬೇಕು ಒಂದೇ, ಅದು ಬಿಟ್ಟರೆ ಬೇರೆ ಏನು ದಾರಿನೇ ಇಲ್ದಂಗಾಗಿದೆ.
ಅಂದ್ರೆ ಅನ್ನೋದು ನೀವು ಸಾಯೋ ತನಕ ಹೋಗ್ಬೇಡಿ, ಅಲ್ಲಿ ಅಷ್ಟ್ರೊಳಗಡೆ ನಮ್ಮನ್ನ ಮೇಲೆ ಎತ್ತಿ ಅಂತಿದ್ದೀರಾ, ಸರ್ಕಾರಕ್ಕೆ ಮನವಿ ಮಾಡ್ಕೊಂತ ಇದ್ದೀರಾ.
ಆ ಮನವಿ ಮಾಡ್ಕೊತಾ ಇದೀವಿ, ನಮ್ಮ ನೋವನ್ನ ನೀವಾದ್ರೂ ನೋಡಿ. ಆದರೆ ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಆದರೆ ನಾವು ನ್ಯಾಯವಾಗಿ ದುಡಿತಾ ಇದ್ದೀವಿ.
ಈಗ 15 ದಿವಸದಿಂದ ಬೈಕ್ ಟ್ಯಾಕ್ಸಿ ಇಲ್ಲ, ಏನ್ ಮಾಡ್ತಿದ್ರಿ?
ಈಗ ಏನೂ ಇಲ್ಲ, ಅದು ಇದು ಫುಡ್ ಡೆಲಿವರಿ ಮಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಊಟಕ್ಕೆ ಆಗ್ತಾ ಇದೆ, ಊಟಕ್ಕೆ ಗಾಡಿ ಪೆಟ್ರೋಲ್ಗೆ ಆಗ್ತಾ ಇದೆ.
ಮನೆಗೆ.
ಮನೆಗಂತೂ ಏನೂ ಕಳಿಸ್ತಾ ಇಲ್ಲ. ಈಗ ಇಲ್ಲಿರೋದ ಇನ್ನು ಊರ್ ಕಡೆ ಹೋಗೋದ ಏನ್ ಮಾಡೋದು ಅಂತ ಆಲೋಚನೆ ಮಾಡಂಗ್ ಆಗ್ತಾ ಇದೆ. ಈ ಬೈಕ್ ಟ್ಯಾಕ್ಸಿ ಬರುತ್ತಂತ ತುಂಬಾ ನಂಬ್ಕೊಂಡಿದೀವಿ, ಆ ನಂಬಿಕೆನ ಉಳಿಸ್ಕೊಡಿ ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಈಗ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಟ್ಟರು, ಎಲ್ಲ ವೈಟ್ ಬೋರ್ಡ್ಗೆ ಕೊಟ್ಟಿದ್ದಾರೆ. ಇನ್ನು ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಯಾವುದೇ ರೀತಿ ಅನುಮತಿ ಕೊಟ್ಟಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಬರ್ಬೋದು, ಬರ್ದೇನೆ ಇರ್ಬೋದು. ಸೊ ಏನ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ ಬಂದಿಲ್ಲ?
ಬಂದಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗುತ್ತೆ? ನಾವು ನೇಣು ಹಾಕೊಳ್ಳೋದು ಒಂದೇ ದಾರಿ ಇದೆ, ಅದು ಬಿಟ್ರೆ ಬೇರೆ ದಾರಿ ಇಲ್ಲ ನಮ್ಗೆ. ದಯವಿಟ್ಟು ನೀವು ಬ್ಯಾನ್ ಮಾಡಬೇಡಿ ಅಂತಾನೆ ಮನವಿ ಮಾಡ್ಕೊಂತೀವಿ. ಯಾಕಪ್ಪ ಅಂತಂದ್ರೆ ಇದರಿಂದ ತುಂಬಾ ಜನ, ನಾನು ಒಬ್ನೇ ಅಲ್ಲ, ನನ್ನಂಥವ್ರು ತುಂಬಾ ಜನ ಓದಿದವರು ಇದ್ದಾರೆ, ಓದ್ಲಾರ್ದವ್ರು ಇದ್ದಾರೆ. ನಾನು 10ನೇ ಕ್ಲಾಸ್ ಓದಿದ್ದೀನಿ, ಯಾರು ಕೆಲಸ ಕೊಡ್ತಾರೆ? ನಾನು ನನಗಿಂತ ಕಡಿಮೆ ಓದಿರೋರು ಇದ್ದಾರೆ, ಅಂಥವ್ರಿಗೆ ಯಾರು ಕೆಲಸ ಕೊಡ್ತಾರೆ? ಅವ್ರೆಲ್ಲರಿಗೂ ಇದೊಂದು ಬೈಕ್ ಟ್ಯಾಕ್ಸಿ ಮಾಡಿ ಅವ್ರ ಜೀವನ ನಡೀತಾ ಇದೆ. ಅಂಥದ್ರಲ್ಲಿ ಈ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಿ ತುಂಬಾ ತೊಂದರೆ ಒಳಗಾಗಿದ್ದಾರೆ. ಅಂಥವ್ರು ನಾವು ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಬೈಕ್ ಟ್ಯಾಕ್ಸಿನ ದಯವಿಟ್ಟು ಉಳಿಸ್ಕೊಡಿ, ಅದು ಬಿಟ್ರೆ ಬೇರೆ ದಾರಿನೇ ಇಲ್ಲ ನಮ್ಮ ಹತ್ರ ಕೇಳ್ಕೊಳ್ಳೋಕೆ.